Okay, clean. Okay madam, ಈಗ ಸಪ್ನಾ ಮೇಡಮ್ ಮಾತಾಡಿಸ್ತೀನಿ. ಇದು ಥರ್ಡ್ ಲೈವ್ ಸ್ನೇಹಿತರೆ. ಫಸ್ಟ್ ಲೈವ್ ನೋಡಿ, ಸೆಕೆಂಡ್ ಲೈವ್ ನೋಡಿ, ಥರ್ಡ್ ಲೈವ್ ನೋಡಿ, ನಮ್ಮೆಲ್ಲ ಪೇಜಸ್ ನೋಡಿ. V dot nine events ತುಂಬಾ ಫ್ರಾಡ್ ಮಾಡ್ತಾ ಇದೆ, ತುಂಬಾ ದುಡ್ಡು, ಮನಿ ಮೈಂಡು, ಕನ್ನಡಿಗರ ಬ್ರ್ಯಾಂಡು, ಕನ್ನಡಿಗರಿಗೋಸ್ಕರ, ಕನ್ನಡಿಗರಿಗಾಗಿ ಅನ್ಕೊಂಡು ತುಂಬಾ ಮೋಸ ಮಾಡ್ತಾ ಇದೆ. ನೀವೆಲ್ಲರೂ ನೋಡ್ಲೇಬೇಕು, ಈ ಲೈವ್ ನ ಶೇರ್ ಮಾಡಬೇಕು. ಸಿಕ್ಕಾಪಟ್ಟೆ ಮೋಸ ಮಾಡ್ತಿದ್ದಾರೆ ಆಂಕರ್ ಅರುಣ್ ಸರ್. ಸೊ ಇವಾಗ ಕೇಳೋಣ ಯಾವ ಹೇಗಾಗ್ತಿದೆ, ಏನ್ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ಹಾನೆಸ್ಟ್ ಆಗಿ.
ಇನ್ಸ್ಟಿಟ್ಯೂಟ್ಗೆ ಬರೋಕ್ಕಿಂತ ಮುಂಚೆ ನಾನು ನಿಮ್ಮ ವೀಡಿಯೋಸ್ ಎಲ್ಲ ನೋಡಿದ್ದೆ ಸರ್. ನಿಮ್ಮ ವೀಡಿಯೋಸು, ನಿಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳಿರೋದು ನೋಡಿ, ಇಲ್ಲಿದೆಲ್ಲ ವೀಡಿಯೋಸ್ ಎಲ್ಲ ಹಾಕ್ತಿದ್ರಲ್ಲ ಸರ್, ಅದನ್ನೆಲ್ಲ ನೋಡಿನೇ ನಿಮಗೆಲ್ಲ ಫಾಲೋ ಅಪ್ ಮಾಡಿ ನಾನು ಕಲಿಬೇಕು, ನಾನು ಈ ಥರ ಇನ್ವಾಲ್ವ್ಮೆಂಟ್ ಆಗಿ ನಾನು ನನ್ನ ಲೈಫಲ್ಲಿ ಇದೇ ಥರ ಬಿಸ್ನೆಸ್ ಫೀಲ್ಡಿಗೆ ಹೋಗಿ ನಾನು ಅದು ಮುಂಚೆನೂ ಇತ್ತು ಸರ್, ಈ ಥರ ಬಲೂನ್ ಡೆಕೋರೇಷನ್ ಮಾಡಬೇಕು ಅಂತ ಇತ್ತು. ಬಟ್ ನೀವು ಈ ವಿಡಿಯೋ ಎಲ್ಲ ನೋಡ್ಬಿಟ್ಟು ಇಂಟ್ರೆಸ್ಟಿಂದನೇ ಇಲ್ಲಿ ಬಂದಿರೋದು. ಇಲ್ಲಿ ಚೆನ್ನಾಗೂ ಹೇಳ್ಕೊಡ್ತಾ ಇದ್ದಾರೆ. ಅಲ್ಲಿ ವಿಡಿಯೋ ನೋಡೋದಕ್ಕಿಂತನೂ ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ಕಲಿಯೋದು ಇನ್ನೂ ಚೆನ್ನಾಗಿರುತ್ತೆ. ಸೀನಿಯರ್ಸ್ ಆಗಲಿ, ನಮ್ಮ ಟ್ರೈನರ್ ಜೆಂಟ್ಸ್ ಆಗಲಿ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ.
ಟ್ರೈನರ್ಸ್
ಅರ್ಥ ಆಗೋವರೆಗೂ ಹೇಳ್ಕೊಡ್ತಾರೆ. ಡೌಟ್ಸ್ ಇದ್ರೂ ಅದನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ವಿಷಯ ಏನೇ ರಾಂಗ್ ಇದ್ರೂ ಅದನ್ನು ಪ್ರತಿಯೊಂದನ್ನು ಪೇಷನ್ಸಿಂದ ಹೇಳ್ಕೊಡ್ತಾ ಇದ್ದಾರೆ. ಖುಷಿ ಆಗುತ್ತೆ ಸರ್.
ಮೇಡಮ್, ಈಗ ಈ ಈ ಈ ಡಿಸ್ಕಷನ್ ಇದೆಲ್ಲ ಇಷ್ಟು ಹಾನೆಸ್ಟ್ ಆಗಿ ನಾವು ಹೇಳ್ತಾ ಇದೀವಲ್ಲ, ಅದು ನಿಮ್ ಲೈಫಲ್ಲಿ ನೀಡ್ ಇದೆಯಾ ಅಂತ?
ಹಾಂ, ಇದೆ ಸರ್.
ಯಾಕೆ ಮೇಡಮ್, ಹೇಗೆ?
ಯಾಕಂದರೆ ನೀವು ಒಂದು ಥಾಟ್ ಇಟ್ಕೊಂಡು ಅದನ್ನು ನೀವು ಹೈಡ್ ಮಾಡಿರ್ತೀರ ಸರ್. ನಿಮ್ಮ ಮೈಂಡಲ್ಲಿ ಒಂದು ಏನೋ ಇರುತ್ತೆ, ಅದು ನೀವು ಎಕ್ಸ್ಪ್ಲೇನ್ ಮಾಡದೇ ಇರ್ಬೋದು. ಫ್ಯೂಚರಲ್ಲಿ ನಮ್ಗೆ ಅದು ಯೂಸ್ ಆಗುತ್ತೆ ಅಂದ್ಕೊಂಡೆ ನೀವು ಹೇಳಿರ್ತೀರ. ನೀವು ಹೇಳಿದ್ದಂಗೆ ನೀವು ಮೀಟಿಂಗಲ್ಲಿ ಹೇಳ್ತೀವಿ, ನೆಕ್ಸ್ಟ್ ಮಂತ್ ಹೇಳ್ತೀವಿ ಅಂತ ನೀವು ಇವಾಗ ಆ ಸಿಚುವೇಶನ್ ಬಂದಿರೋದಕ್ಕೆ ಇವ್ರಿಗೆಲ್ಲ ಅರ್ಥ ಆಗಿರೋದು, ಗೊತ್ತಾಗಿರೋದು. ಅದಕ್ಕೆ ಆರ್ಗ್ಯುಮೆಂಟ್ ಮಾಡ್ತಾ ಇದ್ದಾರೆ. ನೀವು ಹೇಳಿಲ್ಲ ಅಂತಂದರೆ ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ. ಅವ್ರ ಮೈಂಡಲ್ಲಿ ಇರೋದೇನೋ ಆ ದುಡ್ಡು ಆ ಸಿಚುವೇಶನ್ ನಮ್ಗೆ ಆ ಟೈಮಲ್ಲಿ ಯೂಸ್ ಆಗ್ತಿತ್ತೇನೋ ಅಂತ ಥಾಟ್ ಬಿಟ್ಟರೆ ನಿಮ್ಮ ಮೈಂಡಲ್ಲಿ ಏನಿತ್ತು ಅಂತ ಅವ್ರು ಅರ್ಥ ಮಾಡ್ಕೊಂಡಿಲ್ಲ ಸರ್. ನೀವು ನೆಕ್ಸ್ಟ್ ಮಂತ್ ಹೇಳ್ತೀರಾ ಅನ್ನೋದು ನಿಮ್ಮ ವಾದ ಇತ್ತು. ಅವರೇನೋ ಆ ಸಿಚುವೇಶನ್ ಹೇಳಿದರೆ ಆ ದುಡ್ಡು ನಮಗೇನೋ ಯೂಸ್ ಆಗ್ತೈತೆ ಅನ್ನೋದು ಅವ್ರ ವಾದ ಆಗಿದೆ. ಬಟ್ ನೀವು ಯಾವುದೋ ಇಷ್ಟು ಎಕ್ಸ್ಪೀರಿಯನ್ಸಲ್ಲಿ ಇಷ್ಟು ವರ್ಷದಿಂದ ನೀವು ಈ ಇನ್ಸ್ಟಿಟ್ಯೂಟ್ ನಡ್ಸ್ಕೊಂಡು ಬಂದಿದ್ದೀರಾ ಅಂದರೆ ಒಂದು ಚಿಕ್ಕ ಅಮೌಂಟ್ ನಿಮ್ಗೆ ಅನ್ಸ್ಬೋದು, ಇಲ್ಲ ಅವ್ರಿಗೆ ದೊಡ್ಡ ಅಮೌಂಟ್ ಅನ್ಸ್ಬೋದು. ಆ ಒಂದು ಅಮೌಂಟ್ ನೀವು ಯಾವುದೋ ಒಳ್ಳೆಯದಕ್ಕೆ ಯೂಸ್ ಮಾಡ್ತೀರಾ ಅಂತ ನಿಮ್ಮ ಥಾಟ್ ಆಗಿರುತ್ತೆ. ಯಾಕಂದರೆ ಪ್ರತಿಯೊಂದು ಯಾವುದೋ ಹೈಡ್ ಮಾಡ್ದೇ, ಝೀರೋ ಪರ್ಸೆಂಟ್ ಹೈಡ್ ಮಾಡ್ದೇ ಪ್ರತಿಯೊಂದು ನೀವು ಲೈವಲ್ಲಿ ಹೇಳ್ತೀರಾ ಅಂತಂದರೆ ಅದಕ್ಕೋಸ್ಕರ ನೀವು ಒಂದು ಏನಂತಾರೆ ಚಿಕ್ಕ ಮೈಂಡ್ ಸೆಟ್ಟಿಂದ ಅಮೌಂಟನ್ನು ಮಿಸ್ಯೂಸ್ ಮಾಡ್ಕೋತಿರ್ಲಿಲ್ಲ ಅನ್ನೋದು ನನ್ನ ಥಾಟ್ ಆಗಿರುತ್ತೆ ಸರ್. ಅವ್ರು ಅದನ್ನು ಅರ್ಥ ಮಾಡ್ಕೋತಿರ್ಲಿಲ್ಲ. ಅವ್ರ ಅವ್ರ ವೇಯಿಂದ ಅವ್ರು ಥಿಂಕ್ ಮಾಡ್ತಾ ಇದ್ದಾರೆ. ಸರ್ ನಮಗಿದು ಹೇಳ್ಬೋದಿತ್ತು, ಹೇಳಿಲ್ಲ, ಅದು ನಾವು ಲೇಟಾಗೇ ಕೊಡ್ತಿದ್ವಿ ಅನ್ನೋರು ಅವ್ರ ವಾದ ಆಗಿತ್ತು. ಬಟ್ ನಿಮ್ಮದು ಒಳ್ಳೆ ಥಾಟೇ ಆಗಿರುತ್ತೆ ಅಂತ ನನ್ನ ಅನಿಸಿಕೆ ಸರ್.
ಎಸ್, ಅದ್ರ ಜೊತೆಗೆ ಇವಾಗ ನೀವು ಆಲ್ರೆಡಿ ಇವ್ರು ಜಾಯಿನ್ ಆಗೋಗ್ಬಿಟ್ಟಿದ್ರು. ಸೊ ಒಂದ್ ಒಂದಿಷ್ಟು ಕ್ಲಾಸ್ ಮಿಸ್ ಆಗಿತ್ತು. ನೀವು ಜಾಯಿನ್ ಆಗೋಗ್ಬಿಟ್ರಿ, ನನ್ಗೆ ದುಡ್ಡು ಸಿಕ್ಬಿಡ್ತು. ನಾನು ಇಮಿಡಿಯೇಟ್ ಈ ಬ್ಯಾಚ್ಗೆ ಜಾಯಿನ್ ಮಾಡ್ಬಿಟ್ಟು ನಾನು ನಿಮ್ಗೆ ಮೇಡಮ್ ಸಡನ್ ಆಗಿ ಇದನ್ನ ಕಲ್ತ್ಬಿಡಿ, ಪಿಲ್ಲರ್ ಮಾಡ್ಬಿಡಿ, ಮ್ಯಾಟ್ ಹಾಕ್ಬಿಡಿ ಅಂತ ಮಾಡಿದ್ವಾ? ಬೇಸಿಕ್ ಇಂದ ಬರ್ತಾ ಇದೀವ.
ಬೇಸಿಕ್ಕಿಂದನೇ ಬರ್ತಾ ಇದ್ದೀರಾ ಸರ್. ನೀವು ಜಾಯಿನ್ ಆಗಬೇಕಾದ್ರೆ ಹೇಳಿದ್ರಿ, ನಿಮ್ಗೆ ಸ್ವಲ್ಪ ಕ್ಲಾಸಸ್ ಮಿಸ್ ಆಗಿದೆ, ಆ ಸ್ಟಾರ್ಟಿಂಗಿಂದನೇ ಹೇಳ್ಕೊಡ್ತಾರೆ ಅಂತ ಹೇಳಿದ್ರಿ, ಅದೇ ಪ್ರಕಾರನೇ ಹೇಳ್ಕೊಡ್ತಾ ಇದ್ದಾರೆ.
ಅದಾದ್ಮೇಲೆ ಇವಾಗ ಒಂದು ವರ್ಕ್ ಎಕ್ಸ್ಪೀರಿಯನ್ಸ್, ಮೊನ್ನೆ ವೆಡ್ಡಿಂಗ್ ಮಾಡಿದ್ವಿ, ಹ್ಯೂಜ್ ವರ್ಕ್ ಕೊಟ್ವಾ, ಅದ್ರ ತಕ್ಕನಾಗೆ ನಿಮ್ಗೆ ಎಷ್ಟು ಮಾಡಿಸ್ಬೋದು ಆ ಕೆಪಾಸಿಟಿ ಇದೆ, ಬಟ್ ಬೇಸಿಕ್ ಇಂದ ಎಷ್ಟೆಷ್ಟು ಮಾಡಿಸ್ಬೇಕು, ಅದು ಹೆಂಗ್ ಬಂತು ನಿಮ್ಗೆ ವರ್ಕು, ಮತ್ತೆ ಆ ಒಂದು ವರ್ಕ್ ಪ್ಯಾಟರ್ನ್ ಮಾಡ್ತಾ ಇದ್ವಿ, ಒಂದು ಫೋಟೋ ಕ್ಲಿಕ್ ಮಾಡಿ ಒಂದು ಎಕ್ಸ್ಪೀರಿಯನ್ಸ್, ಆ ಆಡಿಯನ್ಸ್ ಹೆಂಗ್ ಹೇಳ್ತಾ ಇದ್ರು, ನಾನು ಯಾವ ತರ ಫೋಕಸ್ ಮಾಡಿ ಇದನ್ನ ಮಾಡಿ ಅಂತ ಹೇಳ್ತಾ ಇದ್ದೆ.
ಅಂದರೆ ನಾವು ನಮ್ಮನ್ನು ಅರ್ಥ ಮಾಡಿಕೊಂಡು ನಾವು ಯಾವ ಥರ ಕೆಲಸ ಮಾಡ್ಬೋದು ಅಂತ ನಿಮ್ಗೆ ಗೊತ್ತಿರುತ್ತೆ ಸರ್. ನಮಗೆ ನಾವು ಮಾತಾಡೋದಾಗಿರ್ಬೋದು, ನಾವು ಇಲ್ಲಿ ಏನಾದರೂ ವರ್ಕ್ ಮಾಡಬೇಕಾದ್ರೆ ನೀವು ಅಬ್ಸರ್ವ್ ಮಾಡ್ತಿರ್ತೀರ, ನಮ್ದು ಎಷ್ಟು ಕೆಪಾಸಿಟಿ ಇದೆ, ನಾವು ಏನು ಮಾಡ್ಬೋದು, ನಮ್ಮ ಕೈಲಿ ಏನು ಮಾಡಿಸ್ಬೋದು ಅಂತ ನಿಮ್ಗೆ ಗೊತ್ತಿರುತ್ತೆ ಸರ್. ಯಾಕಂದರೆ ನೀವು ಇಷ್ಟು ವರ್ಷದಿಂದ ನಡ್ಕೊಂಡು ಬಂದಿರ್ತೀರ. ಈಗ ಒಬ್ಬರು ಸ್ಟೂಡೆಂಟ್ ಹೆಂಗೆ ಮಾಡಬಲ್ಲರು, ಅವ್ರದ್ದು ಎಷ್ಟು ಕೆಪಾಸಿಟಿ ಇದೆ, ಅವ್ರಿಗೆ ಯಾವ ಕೆಲಸ ನಿರ್ವಹಿಸ್ತಾರೆ, ಅವ್ರು ಯಾವ ಕೆಲಸ ಮಾಡ್ಬೋದು ಅಂತ ನಿಮ್ಗೆ ಗೊತ್ತಾಗುತ್ತೆ. ನೀವು ಅಬ್ಸರ್ವ್ ಮಾಡೋದ್ರಿಂದನೂ ಗೊತ್ತಾಗುತ್ತೆ, ಇಲ್ಲ ವೇ ಆಫ್ ಟಾಕಿಂಗಿಂದನೂ ಗೊತ್ತಾಗ್ಬೋದು. ಈಗ ನಾವು ಅಲ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್ಗೆ ಈವೆಂಟ್ಗೆ ಹೋಗಿದ್ದೀವಿ ಅಂತಂದರೆ, ನೀವು ಈಗ ನಾವು ಫ್ರೆಷರ್ಸ್ ಅಂದರೆ ನೀವು ಯಾವ್ದು ಕೊಡ್ಬೋದು ಅಂತ ನಿಮ್ಗೆ ಗೊತ್ತಿರುತ್ತೆ. ಈ ಪರ್ಸನ್ಗೆ ಯಾವ್ದು ಕೊಟ್ಟರೆ ಓಕೆ ಮಾಡ್ತಾರೆ, ಇಲ್ಲ ಎಕ್ಸ್ಪೀರಿಯನ್ಸ್ ಇರೋರು ಯಾವ ಕೆಲಸ ಮಾಡ್ಬೋದು ಅಂತ ನಿಮ್ಗೆ ಗೊತ್ತಿರುತ್ತೆ. ಆ ಬೇಸಿಸ್ ಮೇಲೆ ನೀವು ಕೊಟ್ಟಿರ್ತೀರ. ಪ್ಲಸ್ ನಮ್ಗೇನು ಅದರಲ್ಲಿ ಅರ್ಥ ಆಗಿರುತ್ತೋ ನಾವು ಅದು ಸ್ವಲ್ಪ ಎಫರ್ಟ್ ಹಾಕ್ಬಿಟ್ಟು ನಾವು ಮಾಡಿರ್ತೀವಿ. ಅಲ್ಲಿ ನಾವು ಒಂದು ನೀವು ಹೇಳಿದ್ರಿ ಬರೋ ಗೆಸ್ಟ್ಗಳಿಗೆ ಸೆಲ್ಫಿ ಬೇಕಾದ್ರೆ ತೆಕ್ಕೊಡಿ, ಅವರಿಗೆ ಕಂಫರ್ಟ್ ಇರಲ್ಲ, ಇಲ್ಲ ಎಲ್ಲರೂ ವಾಶ್ರೂಮ್ ಹೋಗೋದ್ರೆ ಗೊತ್ತಿಲ್ಲ ಅಂತಂದ್ರೆ ಇನ್ಸ್ಟ್ರಕ್ಷನ್ ಕೊಡಿ ಅಂತೆಲ್ಲ ಹೇಳಿದ್ರಿ. ನಾವು ಅದ್ರ ಪ್ರಕಾರ ನಾವೇನು ಮಾಡಿದ್ವಿ, ಅಲ್ಲಿ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ, ಯಾರ ಏನಾರ ಕೇಳ್ತಾರೆ ಅಂತ ಹೇಳ್ತಾರೆ ಅಂತ. ನಮ್ಗೆ ಸ್ವಲ್ಪ ಜಾಸ್ತಿ ಕಾಣಿಸಿದ್ದು ಅಲ್ಲಿ ಸೆಲ್ಫಿ ತಗೊಳಕ್ ಸ್ವಲ್ಪ ಕಷ್ಟ ಆಗ್ತಿತ್ತು. ಯಾಕಂದ್ರೆ ಎರಡೆರಡು ಇದು ಥೀಮ್ ಇರೋದ್ರಿಂದ ಅಲ್ಲಿ ಒಂದು ಜೋಕಾಲಿ ಹಾಕಿದ್ರು, ಒಂದು ಇದು ಆರ್ಸ್ ಥರ ಹಾಕಿದ್ರು. ಎರಡು ಕಡೆ ತುಂಬ ಕ್ರೌಡ್ ಆಗೋದ್ರಿಂದ ನಾವೇನು ಮಾಡಿದ್ವಿ, ಹೋಗಿ ಸೆಲ್ಫಿ ತೆಕ್ಕೋಬೇಕಾದ್ರೆ ತುಂಬ ಖುಷಿ ಆದ್ರು ಸರ್. ಅವ್ರು ಹಂಗೂ ಕೇಳಿದ್ರು, ನೀವು ಇವೆಂಟ್ ಕಡೆಯಿಂದನೇ ನಿಮ್ಗೆ ಇದು ಅರೇಂಜ್ ಮಾಡ್ಕೊಟ್ಟಿದ್ದೀರಾ ಅಂತ ಕೇಳಿದ್ರು. ಇಲ್ಲ, ನಾವು ಇವೆಂಟ್ ಕಡೆಯಿಂದನೇ ಪೇ ಮಾಡಿ ಇದು ಮಾಡ್ತಾ ಇದ್ದಾರಾ ಅಂತ ಕೇಳಿದ್ರು. ಇಲ್ಲ, ನಮ್ಮ ಇವೆಂಟ್ ಕಡೆಯಿಂದನೇ ಅರೇಂಜ್ ಮಾಡ್ಕೊಟ್ಟಿದ್ದಾರೆ, ನಮ್ಗೆ ಇಂತಿಂಥ ವರ್ಕ್ ಅಂತ ಹೇಳಿದ್ರೆ ನಾವು ಮಾಡ್ತಾ ಇದ್ವಿ, ಖುಷಿಯಿಂದನೇ ಮಾಡ್ತೀವಿ ಕೂಡ. ಅವ್ರು ತುಂಬ ಖುಷಿ ಆದ್ರು ಸರ್. ಒಂದೊಂದು ತೆಕ್ಕೊಳ್ಳೋ ಬದಲು ಹತ್ತತ್ತು ಸೆಲ್ಫಿನ ತಕೊಂಡು ತುಂಬ ಖುಷಿಯಿಂದ ಸ್ಮೈಲಿಂದ thanks ಎಲ್ಲ ಹೇಳ್ಬಿಟ್ಟು ಖುಷಿ ಆದ್ರು.
ನಿಮ್ಗೆ ಅನ್ಸುತ್ತಾ V dot nine events ನಾನಾಗ್ಲಿ ಎಲ್ಲರೂ ಕೂಡ ನಮ್ಮ ಟೀಮ್ ಆಗ್ಲಿ ಎಲ್ಲರೂ ಇದ್ದೀವಿ, ಈ ಡಿಸ್ಕಷನ್ ನಾನು ಇವಾಗ ಹೇಳ್ತಾ ಇದ್ದೀನಿ, ಈ ಕ್ವಶನ್ ಒಂದ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಇಮಿಡಿಯೇಟ್ ನಿಮ್ಗೆ ಏನ್ ಮಾಡ್ಬೇಕು ಅನ್ನೋದು ನೀವು ಹೇಳ್ಬಿಟ್ರೆ ನೀವು ಮಾಡ್ಬಿಡ್ತೀರಾ, ಇಲ್ಲ ಮಾಡ್ತಾ ಮಾಡ್ತಾ ಹೇಳ್ಬೇಕಾ, ಇಲ್ಲ ಒನ್ ಬೈ ಒನ್ ಹೇಳಿದ್ರೆ ಕನೆಕ್ಟ್ ಆಗುತ್ತೆ?
ಒನ್ ಬೈ ಒಂದನ್ನು ಹೇಳ್ಬೋದು ಸರ್, ಮಾಡ್ತಾ ಮಾಡ್ತಾನೆ ಎಕ್ಸ್ಪೀರಿಯನ್ಸ್
ಈ ಟಕ್ಕಂತ ಒಂದೇ ಸಲ ಹೇಳ್ಬಿಟ್ರೆ
ಆಗಲ್ಲ ಸರ್. ಕೆಲವೊಂದು ಚಿಕ್ಕ ಚಿಕ್ಕ ಡೌಟ್ ಆದರೂ ಇದ್ದೇ ಇರುತ್ತೆ ಸರ್, ಫುಲ್ ಪರ್ಫೆಕ್ಟ್ ಆಗಿ ಬರಲ್ಲ.
ಅಲ್ವಾ? ಈಗ ಒಂದು ಏಜೆನ್ಸಿಗೆ ಏಜೆನ್ಸಿ ಯಾವ ತರ ವರ್ಕ್ ಮಾಡ್ಬೇಕು ಅನ್ನೋ ಪ್ಯಾಟರ್ನ್ ಗೊತ್ತಿಲ್ಲ ಅಂದ್ರೆ ನೀವು ಹೆಂಗ್ ವರ್ಕ್ ಮಾಡ್ತೀರಾ?
ನಾವು ಅದನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕು, ತಿಳ್ಕೊಬೇಕು, ಕಲಿಬೇಕು ಸರ್, ಎಕ್ಸ್ಪೀರಿಯನ್ಸ್.
ಮಾಡ್ಕೋಬೇಕು. ಹೌದು ಹೌದು. ಮತ್ತೆ ಡಿಜಿಟಲ್ ಅಲ್ಲಿ ಎಷ್ಟೋ ಮಿಸ್ಯೂಸ್ ಆಗೋ ಚಾನ್ಸಸ್ ಇರುತ್ತೆ.
ಹಾಂ, ಇರುತ್ತೆ ಸರ್.
ಪ್ಲಸ್ ಪಾಯಿಂಟು ಇದೆ, ಮೈನಸ್ ಪಾಯಿಂಟು ಇದೆ. ಅದನ್ನ ರ್ಯಾಪೋ ಬಿಲ್ಡ್ ಮಾಡ್ಬೇಕು ಫಸ್ಟು. ಮತ್ತೆ ಏನ್ ಬಿಸ್ನೆಸ್ ಮಾಡ್ತಿದ್ರ ಅಂತ ಅರ್ಥ ಮಾಡ್ಕೋಬೇಕು.
ಹೌದು ಸರ್.
ನನ್ನ ಕ್ವಶನ್, ನೀವು ಹೊಸಬ್ರು, ಇವ್ರಿಗಿಂತ ಒಂದ್ ಸ್ವಲ್ಪ ಅಂದ್ರೆ ಇವ್ರ ಕ್ಲಾಸಸ್ ಆಗೋಗಿತ್ತು ಸೇರಿದೀರಾ, ನಿಮ್ಗೆ ಅನ್ಸುತ್ತಾ ಆ ದುಡ್ಡನ್ನ ನಾನು ಸೇವ್ ಮಾಡಿ ಫೋರ್ಟೀನ್ ತೌಸಂಡ್ ಇಂಟು ಒಂದು ಸೆವೆನ್ ಸಿಕ್ಸ್ ಮೆಂಬರ್ಸ್ ಸಿಕ್ಸ್ ಮೆಂಬರ್ಸ್ ಅಂತ ಅನ್ಕೊಂತೀನಿ, ನಿಮ್ದು ಇಬ್ರದ್ದು ಸೇರಿ ಒಂದು ಪೇಜ್ ಅಲ್ವಾ, six members Seven members, ಅದು ಹ್ಯೂಜ್ ಅಮೌಂಟ್ ಆಗುತ್ತೆ, ನನ್ಗೆ ತುಂಬಾ ಪ್ರಾಫಿಟ್ ಬಂದ್ಬಿಡುತ್ತೆ ಅಂತ.
Seven sir.
ಇಲ್ಲ ಸರ್.
ಅದನ್ನ ಹೋಲ್ಡ್ ಮಾಡಿ ನಾನು ಅವ್ರನ್ನ ಅಷ್ಟಕ್ಕೆ ಕನ್ವಿನ್ಸ್ ಮಾಡಿದ್ದೀನಿ ಅಂದ್ರೆ ಇನ್ನು ಆ ದುಡ್ಡನ್ನ ಇವ್ರು ಹೆಂಗ್ ಹೆಲ್ಪ್ ಮಾಡ್ಬೋದು ಅಂತ ಥಿಂಕ್ ಮಾಡಿರ್ತೀನ ಇಲ್ಲ?
ಮಾಡಿರ್ತೀರ ಸರ್. ಯಾಕಂದ್ರೆ ನೀವು ಆ ಬಜೆಟಲ್ಲಿ, ಅವ್ರು ಕೊಟ್ಟಿರೋ ಬಜೆಟಲ್ಲಿ ಅವ್ರಿಗೆ ಕಮ್ಮಿ ಮಾಡಿಬಿಟ್ಟು ಇವ್ರಿಗೆ ಒಳ್ಳೇದಾಗ್ಲಿ ಅಂತ ನೀವು ಥಾಟ್ ಯೋಚನೆ ಮಾಡಿರ್ತೀರ. ಬಟ್ ಅವ್ರದ್ದು ಪ್ರೆಸೆನ್ಸ್, ಅವ್ರೇನೋ ಆ ಟೈಮಲ್ಲಿ ನಮ್ಗೆ ಹೇಳಿದ್ರೆ ನಾವು ಆ ದುಡ್ಡು ಏನಾರ ಯೂಸ್ ಮಾಡ್ಕೋಬೋದು ಅಂತ ಅವ್ರ ಥಾಟ್ ಇರೋದು.
ಹೆಂಗ್ ಯೂಸ್ ಮಾಡ್ಕೊಬಿಡ್ತಾರೆ? ಆಲ್ರೆಡಿ ಇವರು ಕಮಿಟ್ ಅಲ್ಲ,
ಹಾ ಹಾ ಅಂದ್ರೆ ನೀವು ಹೇಳದಾದ್ಮೇಲೆ ಅವ್ರು ಅದು ಥಿಂಕ್ ಮಾಡ್ತಾ ಇರೋದು.
ಥಿಂಕ್ ಮಾಡಿರೋದು. ಹಾ ಹಾ
ಬಟ್ ನಿಮ್ ಥಾಟ್ ಏನು, ಫ್ಯೂಚರಲ್ಲಿ ಅವ್ರಿಗೆ ಏನೋ ಒಂದ್ ಮಾಡೋಣ ಸೇವ್ ಮಾಡ್ಬಿಟ್ಟು ಅಂತ ನಿಮ್ ಥಾಟ್ ಇದು. ಬಟ್ ಅವರು ಇವಾಗಿನ ನೀವು ಹೇಳಿರೋ ಸಿಚುವೇಶನ್ಗೆ ಅವ್ರು ಹೇಳ್ತಾ ಇರೋದು. ಅಂದ್ರೆ ನೀವು ಹೇಳಿಲ್ಲ ಅಂದ್ರೆ ನೆಕ್ಸ್ಟ್ ಮಂತ್ ವರ್ಗು ಅವ್ರು ಸುಮ್ಮನೆ
ರಿಯಾಕ್ಟ್ ಮಾಡೋದು ಸುಮ್ಮನೆ ಆಗ್ತೀವಿ. Good ಪಾಯಿಂಟ್.
ಅಷ್ಟೇ.
ಈ ಇವಾಗ ನಾನ್ ಟೋನ್ ಆಗ್ಲಿ ಇವ್ರ ಟೋನ್ ಆಗ್ಲಿ ಎಕ್ಸ್ಪ್ಲನೇಷನ್ ಮಾಡ್ತಿದೀವಲ್ವಾ, ಕನ್ವಿನ್ಸ್ ಮಾಡ್ತಿದೀವಲ್ವಾ, ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ರಿಯಲ್ ಲೈಫಲ್ಲಿ ಆಗ್ಲಿ, ಆನ್ಲೈನ್ ಆಗ್ಲಿ, ಆಫ್ಲೈನ್ ಆಗ್ಲಿ, ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಕನ್ವೆ.
ಸರ್, ಅದೇ ಲೈವ್ ಹೋಗ್ಬೇಕಾದ್ರೂ ನಾನು ಅದೇ ಹೇಳಿದೆ, ಅಜಯ್ ಸರ್ ಕೂಗಾಡ್ಬೇಕಾದ್ರೆ, ತನು ಸರ್ ಮಾತಾಡಬೇಕಾದ್ರೆ ವೇ ಆಫ್ ಟಾಕಿಂಗು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ನಿಮಿಷ ಇರಿ ಸರ್, ಅಟ್ಲೀಸ್ಟ್ ನಿಧಾನ ಕೇಳಿದರೆ ಆನ್ಸರ್ ಬರ್ಬೋದೇನೋ ಅಂತ. ಬಟ್ ಅವರು ಅಗ್ರಿನೇ ಮಾಡಿಲ್ಲ. ಅವ್ರು ಆ ಥರ ಮಾತಾಡಿದ್ದಕ್ಕೆ ಮೇ ಬಿ ಇಷ್ಟು ಡಿಲೇ ಆಯಿತೋ ಏನೋ, ಅಟ್ಲೀಸ್ಟ್ ಸಮಾಧಾನ ಕೇಳ್ಬಿಟ್ಟಿದ್ರೆ ಮುಗ್ದೋಗಿರೋದೇ ಏನೋ ಅಂತ ಅನಿಸ್ತು.
ನನ್ನ ಫೈನಲ್ ಕ್ವಶನ್ ಏನು, ನಿಮ್ಮ ಕ್ವಶನ್ ಯಾಕೆ ನೀವು ಹೇಳಿಲ್ಲ? ನಾನು ಇವಾಗ ಹೇಳಿದ್ಗೆ ನೀವು ಕೇಳಿದ್ರಿ, ನೀವು ನಾನು ಹೇಳಲಿಲ್ಲ ಅಂದ್ರೆ ನೀವು ಕೇಳ್ತಿರ್ಲಿಲ್ಲ ನೆಕ್ಸ್ಟ್ ಮಂತ್ ಒಂದು. ಸೊ ಅವಾಗ ನಾನು ಡಿಸ್ಕ್ಲೋಸ್ ಮಾಡ್ತಿದ್ದೆ.
ಆಮೇಲೆ ಇನ್ನೊಂದು ಏನಂದ್ರೆ ಸರ್, ನೀವು ಎರಡು ಮೂರು ಸಲ
ಸೊ ಈ ಮೈಕ್ ಹಾಂ
ನೀವು ಎರಡು ಮೂರು ಸಲ ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ರಿ ಸರ್. ನಾನು ನೆಕ್ಸ್ಟ್ ಮಂತ್ ಹೇಳ್ತಿದ್ದೆ, ನಿಮ್ಗೆ ಪೇಷನ್ಸ್ ಇರಬೇಕಿತ್ತು, ಪೇಷನ್ಸ್ ಇರಬೇಕಿತ್ತು. ಬಟ್ ಅವರಿಗೆ ಅದು ಸಫಿಷಿಯಂಟ್ ಅನಿಸ್ಲಿಲ್ಲ ನಿಮ್ದು ಅದು ಆನ್ಸರು. ನೀವು ಯಾಕೆ ಹೇಳಿಲ್ಲ ಅನ್ನೋ ಕ್ವಶನ್ ಮಾರ್ಕೇ ಇತ್ತೇ ಹೊರತು ನೀವು ಹೇಳ್ತಾ ಇದ್ರಿ ನಿಮ್ಗೆ ಪೇಷನ್ಸ್ ಇರಬೇಕಿತ್ತು, ನೆಕ್ಸ್ಟ್ ಮೀಟಿಂಗಲ್ಲಿ ನಾನು ಅದನ್ನ ಹೇಳ್ತಿದ್ದೆ, ಎಕ್ಸ್ಪ್ಲೇನ್ ಮಾಡ್ತಿದ್ದೆ ಅಂತ ನೀವು ಹೇಳಿದ್ರಿ ಮೂರ್ನಾಲ್ಕು ಸಲ. ಬಟ್ ಅವರಿಗೆ ಅದು ಮೈಂಡಲ್ಲಿ ಹೋಗಲಿಲ್ಲ. ನೀವು ಹೇಳಿಲ್ಲ ಅನ್ನೋ ಒಂದು ಪಾಯಿಂಟೇ ಅವ್ರ ತಲೆಯಲ್ಲಿ ಇತ್ತೇ ಹೊರತು ನೀವು ಅದನ್ನು ಹೇಳ್ತಾ ಇರೋ ವೇ ಅವರಿಗೆ ಕನೆಕ್ಟ್ ಆಗಿಲ್ಲ ಸರ್.
ಕನೆಕ್ಟ್ ಆಗ್ತಾ ಇಲ್ಲ. Because ಯಾಕೆಂದ್ರೆ ನಾನು ಇವಾಗ ಅದನ್ನ ಹೇಳಿದೆ ಅಲ್ವಾ, ಅದನ್ನ ಅವ್ರು ತಗೊಂಡ್ರು. ಸೊ ಅವ್ರು ತಗೊಂಡಿರೋದು ಅದು ಇಮ್ಮಿಡಿಯೇಟ್ ರಿಯಾಕ್ಟ್ ಮಾಡಿದ್ದಾರೆ. ಸೊ ಆ ರಿಯಾಕ್ಟ್ ಸ್ವಲ್ಪ ಕೂಲ್ ಮಾಡ್ಕೊಳ್ಳಿ. ಇವಾಗ ಅವರು ಲೈವ್ ನೋಡಿದ ಮೇಲೂ ಕೂಡ ಎಲ್ಲರೂ ಕೂಡ ಅವ್ರಿಗೆ ಅನ್ಸುತ್ತೆ, ಎಸ್ ಸಡನ್ ರಿಯಾಕ್ಟ್ ಮಾಡಿದೆ ಅಂತ ಅನ್ಸ್ಬೋದು ಅಂತ ನನ್ಗನ್ನಿಸ್ತಿದೆ. Not sure, ಅವ್ರು ಮಾತಾಡಿರೋದು ಕರೆಕ್ಟ್ ಇರ್ಬೋದು, ಅವ್ರ ಬೇರೆ. ಸೊ ನನಗೇನೋ ನನಗನ್ನಿಸ್ತಿರೋದು ಸ್ವಲ್ಪ ತಾಳ್ಮೆಯಿಂದ ಇರ್ಬೋದಾಗಿತ್ತು. ಒಂದು, ನಾನು ಹೇಳಿದ್ಮೇಲೆ ಅವ್ರ ಆಕ್ಷನ್ ಮಾಡಿದ್ರು.
ಆಮೇಲೆ ಈ ಫೋರ್ಟೀನ್ ತೌಸಂಡ್, ಈ ಫೋರ್ ತೌಸಂಡ್ ಆಗಿದೆ ಖರ್ಚು, ಇನ್ ಫೋರ್ಟೀನ್ ತೌಸಂಡ್ ಅವ್ರು ಹೇಳ್ತಿದ್ದಾರೆ ಆ ದುಡ್ಡನ್ನ ಎಲ್ಲಾದ್ರೂ ಖರ್ಚು ಮಾಡ್ಬೋದು. I totally agree. ನಾನು ಒಂದೊಂದು ರೂಪಾಯಿನೂ ನಾನು ರೆಸ್ಪೆಕ್ಟ್ ಮಾಡ್ತೀನಿ ಮೇಡಮ್ ಹೇಳ್ದಂಗೆ. ಮತ್ತೆ ಯಾರ ಹತ್ರನೂ ನಾನು ಒಂದೇ ಸಲ ಕೊಡಬೇಕು, ನೀವು ಕೊಟ್ಟ ಮೇಲೆ ಸ್ಟಾರ್ಟ್ ಮಾಡ್ತೀವಿ ಅಂತ ಯಾರ ಹತ್ರ ಹೇಳಿಲ್ಲ. ಇದುವರೆಗೂ ನಿಮ್ಮ ಹತ್ರ ಕೇಳೂ ಇಲ್ಲ, ಮೇಡಮು ಹೇಳಿಲ್ಲ, ನಾನು ಕೇಳಿಲ್ಲ ಅವ್ರಿಗೆ ಈ ತರ. ಸೊ ಬಟ್ ಇನ್ನೊಂದೇನಂತ ಅಂದ್ರೆ, ಈ ಫೋರ್ಟೀನ್ ತೌಸಂಡ್ ಎಲ್ಲೆಲ್ಲಿ ಖರ್ಚು ಮಾಡ್ಬೇಕು ಅನ್ನೋದು ನನ್ನ ಬುದ್ಧಿ ಇರಲ್ವಾ, ನಾನು ಥಿಂಕ್ ಮಾಡಿರಲ್ಲ.
ಅದು ಮಾಡಿನೇ ನೀವು ಹೇಳಿರೋದು.
ನನ್ನ ಟ್ಯಾಲೆಂಟಿಂದ ಅವ್ರಿಗೆ ಅಷ್ಟಕ್ಕೆ ನಾನು ಕನ್ವಿನ್ಸ್ ಮಾಡಿದ್ದೀನಿ. ಯಾಕೆ ಮಾಡಿದ್ದೀನಿ? ಈ ಹದಿನಾರು ಸಾವಿರ ಹದಿನೆಂಟು ಸಾವಿರ ಅನ್ನೋದನ್ನ ನನ್ನ ಮಾರ್ಕೆಟ್ ತಿಳಿಸ್ಬಿಟ್ರೆ ಆ ವಿಡಿಯೋ ತಗೊಂಡು ಎಲ್ಲರೂ ಅದನ್ನೇ ಮಾಡ್ತಿದ್ರು, ಇವರೇ ಇಷ್ಟು ಮಾಡ್ತಿದ್ರು, ನೀವು ಯಾಕೆ ಮಾಡ್ಬಾರ್ದು ಅಂತ ಮಾರ್ಕೆಟ್ ಮಿಸ್ಗೈಡ್ ಆಗೋ ಥರ ಆಗಲ್ವಾ? Yes sir no? ಇವಾಗ ಯಾರೋ ಬೇರೆ ಏಜೆನ್ಸಿಯವ್ರು ಮಾಡ್ತಾ ಇರ್ತಾರೆ, ಮತ್ತೊಬ್ರು ಮಾಡ್ತಾ ಇರ್ತಾರೆ, ಅರುಣ್ ಸರ್ ಇಷ್ಟು ಮಾರ್ಕೆಟ್ನ ಹಾಳು ಮಾಡ್ತಿದ್ದಾರೆ, ಅವ್ರ ಮಾತು ಕೇಳ್ಬೋದು, ಎಷ್ಟೊಂದು ಜನ ಇನ್ಫ್ಲುಯೆನ್ಸ್ ಆಗ್ಬೋದು, ಅವ್ರಿಗೆ ಇಂಪ್ಯಾಕ್ಟ್ ಆಗುತ್ತಾ ಇಲ್ವಾ ಮೇಡಮ್? ಮಾತಾಡಿ, ಇಂಪ್ಯಾಕ್ಟ್ ಆಗುತ್ತಾ ಇಲ್ವಾ?
ಸರ್, ಅವ್ರ ಕ್ವಶನ್ ಎಲ್ಲ ಅಲ್ಲಿ ಅಲ್ಲಿ ನೀವು ಹೇಳ್ಬಿಟ್ರೆ ಸೋಷಿಯಲ್ ಮೀಡಿಯಾದಲ್ಲಿ it's okay, ನೀವು ಮಿಸ್ಗೈಡ್ ಮಾಡಬಾರ್ದು ಮಾರ್ಕೆಟಿಂಗ್ಗೆ. ಅವ್ರ ಕ್ವಶನ್ಸ್ ಎಲ್ಲ ಏನಿತ್ತಂದರೆ, ಅಟ್ಲೀಸ್ಟ್ ನಮಗೆ ಪರ್ಸ್ನಲ್ ಆಗಿ ಎಲ್ಲ ನೀವು ಗ್ರೂಪ್ ಡಿಸ್ಕಷನ್ ಮಾಡಿದ್ರೆ ಅಟ್ಲೀಸ್ಟ್ ಪರ್ಸ್ನಲ್ ಆಗಿ ಹೇಳ್ಬೋದಿತ್ತಲ್ಲ ಅನ್ನೋದು ಒಂದೇ ಒಂದು ಸರ್. ಇವಾಗ ನೀವೇನು ಹೇಳ್ತಿದ್ದೀರಾ ಒನ್ ಮಂತ್ ಆದಮೇಲೆ ಹೇಳ್ತಾ ಇದ್ದೀನಿ, it's okay sir, one month ಆದಮೇಲೆ ಹೇಳಿ, ನಾನು ಮಾರ್ಕೆಟಿಂಗ್ ಕಂಟಿನ್ಯೂ ಮಾಡ್ತೀನಿ.
ಹಾ ಹಾ ಒಂದು. ಆಮೇಲೆ ಇನ್ನೊಂದೇನಂದ್ರೆ ನಿಮ್ಗೆ, ಹಾ ಮೇಡಮ್ ಒಂದೇ ಒಂದು question, last question madam. Madam ಇವಾಗ ಇವರು ಕ್ಲಾಸು ಮುಗಿದಿದೆ, ಮತ್ತೆ ನೀವು ಇವಾಗ ಒನ್ ಬೈ ಒನ್ ಕನೆಕ್ಟ್ ಆಗ್ತಾ ಹೋಗ್ತಿದ್ದೀರಾ, ನಿಮ್ಗೆ ಏನಾದರೂ ಡಿಫಿಕಲ್ಟ್ ಅನ್ನಿಸ್ತಿದ್ಯಾ? ಮತ್ತೆ ಇನ್ನೊಂದೇನಾದರೂ ಹಾನೆಸ್ಟ್ ಆಗಿ ಏನಾದರೂ ಮಿಸ್ಟೇಕ್ ಆಗ್ತಿದ್ಯಾ ಅದನ್ನು ಹೇಳಿ.
ಇಲ್ಲ ಸರ್, ಹೇಳ್ಕೊಡ್ತಾ ಇದ್ದಾರೆ ನೀಟಾಗಿ. ನನಗೆ ಗೊತ್ತಾಗದೇ ಇರೋದು ಕೇಳ್ತಾ ಇದ್ದೀನಿ ನನಗೆ.
ಲೈವಲ್ಲಿ ನಿಮಗೆ ಮಾರ್ಕೆಟಿಂಗು ನಾವು ಪ್ಲಾನ್ ಮಾಡಿರೋ ಥರ ನಿಮಗೆ ಆರ್ಗನೈಸ್ ಮಾಡಕ್ ಹೋದ್ರೆ ನಿಮ್ಗೆ ಯೂಸ್ ಆಗುತ್ತಾ ಇಲ್ವಾ?
ಆಗುತ್ತೆ ಸರ್, ಯೂಸ್ ಆಗುತ್ತೆ.
ಯಾಕಾಗುತ್ತೆ
ಯಾಕಂದ್ರೆ ನಮಗೆ ಅಷ್ಟೊಂದು ನಾಲೆಜ್ ಇಲ್ಲ ಸರ್, ಯಾವ ಥರ ಮಾರ್ಕೆಟಿಂಗ್ ಮಾಡ್ಬೇಕನ್ನೋ ನಾಲೆಜ್ ಇಲ್ಲ. ಈ ಥರ ಇದೆ ಬಿಸ್ನೆಸ್ಸು, ಈ ಥರ ಡಿಜಿಟಲ್ ಮಾರ್ಕೆಟಿಂಗ್ ಇದೆ ಅಂತ ಗೊತ್ತು, ಬಟ್ ಅದು ಯಾವ ಥರ ಮಾರ್ಕೆಟ್ ಮಾಡಿ ಡಿಜಿಟಲ್ ವೈಸ್ ಹೋಗ್ಬೇಕು ಅನ್ನೋದು ನಮ್ಗೆ ಐಡಿಯಾ ಇಲ್ಲ ಸರ್.
ನಿಮ್ಗೆ ಅನ್ಸುತ್ತಾ ನಿಮ್ಮ ಹತ್ರ ದುಡ್ಡು ತಗೊಂಡು ನಾವೇನಾದ್ರೂ ನಿಮ್ಗೆ ಮಿಸ್ಗೈಡ್ ಮಾಡಿ ಮೋಸ ಮಾಡೋ ಥರ, ಫ್ರಾಡ್ ಮಾಡೋ ಥರ ಅನ್ಸುತ್ತಾ?
ಇಲ್ಲ ಇಲ್ಲ ಸರ್, ಅನಿಸ್ತಾ ಇಲ್ಲ.
ಹಾನೆಸ್ಟ್ ಆಗಿ ಯಾಕೆ ಅನ್ಸಲ್ಲ?
ಯಾಕೆ ಅನ್ಸಲ್ಲ ಅಂದ್ರೆ ಇವಾಗ ಮಾರ್ಕೆಟಿಂಗ್ ಹಂಗಿದೆ ಸರ್. ನೀವು ಈಗ ಸಿಕ್ಸ್ ತೌಸಂಡ್ ಹೇಳಿದ್ದೀರಾ ಅಂತಂದ್ರೆ ಈಗ ನಾವು ಪರ್ಸ್ನಲ್ ಓನಾಗಿ ಹೋದ್ರೆ ಅದಕ್ಕಿಂತ ಹೈ ಅಮೌಂಟೇ ತಗೊಂತಾರೆ ಸರ್.
ಹ್ಮ್
ಇವಾಗ ನಾವು ಪರ್ಸ್ನಲ್ ಡಿಜಿಟಲ್ ಒಬ್ರಿಗೆ ಕಾಂಟ್ಯಾಕ್ಟ್ ಮಾಡಬೇಕು, ನಾವು ಮಾರ್ಕೆಟಿಂಗ್ ಕೊಡಬೇಕು ಅಂತಂದರೆ ಅದು ನಾವು ಪರ್ಸ್ನಲ್ ಇವಾಗ ನಿಮ್ಮ ಥ್ರೂ ಹೋಗೋದ್ರಿಂದ ನೀವು ಅದನ್ನು ಮಾತಾಡ್ಬಿಟ್ಟು ಇದು ಮಾಡ್ತೀರಾ, ನಮ್ಮ ಸ್ಟೂಡೆಂಟಿಗೆ ಯೂಸ್ ಆಗಲಿ, ಅವ್ರ ಗ್ರೋತ್ ಆಗಲಿ, ಅವ್ರದ್ದು ಪರ್ಸ್ನಲ್ ಇಶ್ಯೂಸ್ ಇರುತ್ತೆ ಅಂತ ನೀವು ಇಷ್ಟು ಬಜೆಟ್ ಅಂತ ನಿಮ್ಮ ಪರ್ಸ್ನಲ್ ದುಡ್ಡು ಹಾಕಿ ನೆಕ್ಸ್ಟ್ ಏನಿರುತ್ತೋ ಇನ್ನೂ ಜಾಸ್ತಿ ಬೇಕಾದರೆ ನೀವು ನಿಮ್ಮ ಕೈಯಿಂದ ಹಾಕ್ಬಿಟ್ಟು ಮಾಡಿ ನಮಗೆ ಸ್ವಲ್ಪ ಈಸಿ ಆಗೋ ಥರ ಮಾಡ್ತೀರ. ಅದೇ ನಾವು ಪರ್ಸ್ನಲಿ ಆಗಿ ಒಬ್ಬರಿಗೆ ಅಪ್ರೋಚ್ ಮಾಡಿ ಮಾರ್ಕೆಟಿಂಗ್ ಹೋಗ್ಬೇಕಂದ್ರೆ ಇನ್ನೂ ಹೈ ಬಜೆಟ್ ಹೇಳ್ತಾರೆ ಸರ್.
ಕರೆಕ್ಟ್.
ಅದರಿಂದ ನಮಗೆ ಇನ್ನೂ ಯೂಸೇ ಆಗುತ್ತೆ ಹೊರತು ಲಾಸ್ ಏನಾಗಲ್ಲ ಅಂತ
ನಿಮ್ಗೆ ಅನ್ಸುತ್ತಾ ನಾನೆಲ್ಲ ಇಷ್ಟೆಲ್ಲ ಪ್ಲಾನ್ ಮಾಡಿರ್ತೀನಲ್ಲ ಅದು ಯೂಸ್ ಆಗುತ್ತೆ ಅಂತ?
ಆಗುತ್ತೆ ಸರ್.
ಓಕೆ, ನಿಮ್ಗಾಗುತ್ತಾ ಪರ್ಸ್ನಲ್ ಆಗಿ ಬೆಳಿಬೋದಾ?
ಹಾಂ ಹಾಂ ಬೆಳೀತದೆ.
ಸೇಫ್ಟಿ ಹೇಗಿದೆ?
ಸೇಫ್ಟಿ ತುಂಬ ಇದೆ ಸರ್. ಮೊನ್ನೆ ನೈಟ್ ಮಿಡ್ ನೈಟಲ್ಲಿ ಒನ್ ಫಾರ್ಟಿ ಎ ಎಮ್ಗೇನೋ ಮಾಡಿದ್ವಿ, ಸೇಫ್ಟಿ ಬಗ್ಗೆನೇ ಇತ್ತು ಸರ್. ಅಷ್ಟು ಮಿಡ್ ನೈಟಲ್ಲಿ ನೀವು ಅಷ್ಟೆಲ್ಲ ಇವೆಂಟ್ ಮುಗಿಸ್ಕೊಂಡು ಮನೆಗೆ ಹೋಗೋ ಟೈಮಲ್ಲೂ ನಮಗೆ ಕಾಲ್ ಮಾಡಿಬಿಟ್ಟು ರೀಚ್ ಆಗಿದ್ದೀರಲ್ಲ ಅಂತ ಕೇಳಿ ತಿರ್ಗಾ ಬಂದು ಡ್ರಾಪ್ ಮಾಡಿರೋದ್ರಲ್ಲೇ ಗೊತ್ತಾಗುತ್ತೆ ಸರ್ ಎಷ್ಟು ಸೇಫ್ಟಿ ಕೊಡ್ತೀರಾ.
ಈಗ ಟೆನ್ ತರ್ಟಿ ಆಯಿತು, ten thirty eleven o'clock ten o'clock ಆಯಿತು. ಮೇಡಮ್, ನಾನು ಒಂದು ಫೈನಲಿ ಒಂದು ಕ್ವಶನ್ ಕೇಳ್ತೀನಿ. ನಿಮ್ಗೆ ಎಲ್ಲಾದರೂ ಇಲ್ಲಿ ಮಿಸ್ಬಿಹೇವ್ ಆಗಲಿ ಮತ್ತು ರೆಸ್ಪೆಕ್ಟ್ ಕೊಡೋದ್ರಲ್ಲಿ ಏನಾದರೂ ಮಿಸ್ ಆಗ್ತಿದೆಯಾ?
ಇಲ್ಲ ಸರ್, ಚೆನ್ನಾಗಿದೆ ಸರ್.
ಹೇಗಿದೆ ಅದ್ರ ಬಗ್ಗೆ?
ಸೀನಿಯರ್ಸ್ ಆಗಲಿ ಜೂನಿಯರ್ಸ್ ಆಗಲಿ ಅಷ್ಟೇ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡ್ತಾರೆ. ಮೇಡಮ್ ಸರ್ ಅಂತಾನೆ ಮಾತಾಡ್ತಾರೆ, ಹೋಗಿ ಬನ್ನಿ ಅಂತಾನೆ ಮಾತಾಡ್ತಾರೆ. ಒಂದೇನೋ ಸೆಟಪ್ ಕೊಟ್ಟರು ಅಷ್ಟೇ, ಅದು ಪ್ರತಿಯೊಂದು ಇನ್ವಾಲ್ವ್ಮೆಂಟ್ ಟೀಮಲ್ಲಿ ಮಾಡಿದ್ರು ಅಷ್ಟೇ, ಆ ಟೀಮಲ್ಲಿ ಸಪೋರ್ಟ್ ಮಾಡಬೇಕಾದ್ರೆ ಸರ್ ಮೇಡಮ್ ಅಂತ ರೆಸ್ಪೆಕ್ಟಾಗಿ ಮಾತಾಡ್ತಾರೆ. ಅಲ್ಲಿ ಏನೇ ಸೆಟಪ್ ಮಾಡಿದ್ರು ಪ್ರತಿಯೊಬ್ಬರೂ ಯಾರ್ಯಾರು ಏನೇನು ಅವ್ರದ್ದು ಏನಂತಾರೆ ಸರ್, ಅವ್ರದ್ದು ಏನೇನು ಪ್ಲ್ಯಾನಿಂಗ್ ಇರುತ್ತೆ, ಅವ್ರು ಕೊಟ್ಟಿರೋ ಥಾಟ್ಗೂ ಟೀಮಲ್ಲಿ ಕೇಳ್ತಾರೆ ಆರ್ಗನೈಸರ್ಸ್ ಎಲ್ಲರ ಯಾವ ಥರ ನಿಮ್ದು ಐಡಿಯಾಸ್ ಇದೆ ಹೇಳು ಅನ್ನೋದನ್ನು. ಅವಾಗಲೂ ರೆಸ್ಪೆಕ್ಟ್ಫುಲ್ಲಾಗಿ ಎಲ್ಲರದ್ದು ಒಪಿನಿಯನ್ ಕೇಳ್ಬಿಟ್ಟೇ ಅವ್ರು ನೆಕ್ಸ್ಟ್ ಎಲ್ಲ ರೆಡಿ ಮಾಡೋಕ್ಕೆ.
ಆಮೇಲೆ ಇನ್ನೊಂದು, ನಾನು ಇಷ್ಟೆಲ್ಲ ಕೂಗ್ತೀನಿ, ಪ್ರೆಸೆಂಟೇಷನ್ ಕೊಡ್ತೀನಿ, ಅದು ನನ್ನ ವೇ ಆಫ್ ಟಾಕಿಂಗು, ನಾನು ಆಡಿಯನ್ಸ್ನ ಗ್ರಾಬ್ ಮಾಡೋದು. ನನ್ನ ವಾಯ್ಸ್ ನಿಮಗೆ ತುಂಬ ರೈಸು, ಏನಪ್ಪ ಅರುಣ್ ಸರ್ ತುಂಬ ಬೈತಾರೆ ಹಂಗನ್ಸುತ್ತಾ? ನಾನು ಸುಮ್ಮನೆ, ನಾನು ಬೇರೆ ಆ್ಯಂಕರು, ನಾನು ಬಂಡ್ ಬಂಡದ್ ಮಾತಾಡಿ ನಿಮಗೆ ಹೆಂಗೆ ಬೇಕಂಗೆ ಹೋಗಿ ಹಾಂ ಗುಡ್ ನೈಸ್ ಆ ಥರ ಹೇಳ್ಕೊಂಡು ಹೋದ್ರೆ ಒಳ್ಳೇದಾ? ನಾನು ಈ ಥರ ಇರೋದು ಒಳ್ಳೇದಾ?
ಅಂದರೆ ಎರಡೂ ಥರ ಇರಬೇಕು ಸರ್. ಯಾವ ಟೈಮಲ್ಲಿ ಯಾವ ಥರ ಇರಬೇಕು ಅದೇ ಥರ ಇರಬೇಕು ಸರ್. ಈಗ ಎಲ್ಲ ಸಿಚುವೇಶನ್ ಅಗ್ರೆಸಿವ್ ಆಗಿ ಮಾತಾಡೋಕ್ಕಾಗಲ್ಲ, ಎಲ್ಲ ಸಿಚುವೇಶನಲ್ಲಿ ಸ್ಮೂತಾಗಿ ಮಾತಾಡೋಕ್ಕಾಗಲ್ಲ ಸರ್. ಯಾವ ಟಾಪಿಕಲ್ಲಿ ಯಾವ ಥರ ಮಾತಾಡಬೇಕು ಅದೇ ಥರ ಮಾತಾಡಿದ್ರೆ ಅದು ಸ್ವಲ್ಪ ಕರೆಕ್ಟ್ ಆಗುತ್ತೆ ಅನ್ಸುತ್ತೆ ಸರ್.
ನಿಮಗೆ ಕನ್ಕ್ಲೂಷನ್ ಏನು ಬಂತು? ಡಿಸ್ಕಷನ್ ಹೆಲ್ತಿ ಡಿಸ್ಕಷನ್ ಅನ್ಸ್ತಾ? ಆರ್ಗ್ಯೂ ಮಾಡಿದ ತಕ್ಷಣ ಅದೇನು ಆರ್ಗ್ಯೂ ಡಿಸ್ಕಷನ್ ಅಲ್ಲ, ಅದ್ರಲ್ಲೂ ಪಾಯಿಂಟ್ಸ್ಗಳಿದೆ, ನಾನು ಅಗ್ರಿ ಪಾಯಿಂಟ್ ಹಾಕ್ತೀನಿ. ಬಟ್ ಒಂದು ಬಿಸ್ನೆಸ್ ಆಗಲಿ ಯಾವುದೇ ಆಗಲಿ ಹೆಂಗೆ ತಗೊಂಡೋಗ್ಬೇಕು ಅಂತ ಅನ್ಸುತ್ತೆ ಡಿಸ್ಕಷನ್?
ಅಂದರೆ ಡಿಸ್ಕಷನ್ ಅಂದರೆ ಇವಾಗ ಹೇಳ್ತಾ ಇದ್ದಾರೆ ಅಂದರೆ ಪೇಷನ್ಸಿಗೆ ಕೇಳಿಸ್ಕೊಂಡು ಅದನ್ನು ರೆಸ್ಪಾಂಡ್ ಮಾಡಬೇಕು ಸರ್. ಇವಾಗ ನೀವು ಹೇಳ್ತಾ ಇದ್ದೀರ ಅಂದರೆ ಅದನ್ನು ಅರ್ಥ ಮಾಡ್ಕೋಬೇಕು, ಯಾವ ಥರ ಹೇಳ್ತಾ ಇದ್ದಾರೆ, ಯಾವ ಥಾಟಿಂದ ಹೇಳ್ತಾ ಇದ್ದಾರೆ ಅಂತ ಅವ್ರು ಅರ್ಥ ಮಾಡ್ಕೋಬೇಕು. ಬಟ್ ಅವ್ರ ಮೈಂಡ್ ಸೆಟ್ಟಿಂದ ಥಿಂಕ್ ಮಾಡಿ ಅದೇ ಪದೇ ಪದೇ ಅದೇ ಕ್ವಶನ್ ಕೇಳ್ತಾ ಇದ್ದಾರೆ ಹೊರತು ಅದರಿಂದ ಈಚೆಗೆ ಬರ್ತಾ ಇಲ್ಲ. ಅದನ್ನ ಅರ್ಥ ಮಾಡ್ಕೊಂಡು ಎಷ್ಟು ಸ್ಮೂತಾಗಿ ಆರ್ಗ್ಯುಮೆಂಟ್ ಮಾಡಬೇಕು ಅಷ್ಟು ಮಾಡಬೇಕು.
ಹ್ಮ್
ಯಾವುದು ನಮಗೆ ಅದು ಆಗ್ತಾ ಇಲ್ವಾ ಅನ್ನೋದನ್ನ ಡೈರೆಕ್ಟಾಗಿ ಹೇಳ್ಬೋದು ಸರ್. ಅಗ್ರೆಸಿವ್ ಆಗೇ ಮಾಡಬೇಕು ಅಂತ ಏನಿಲ್ಲ, ಸ್ಮೂತ್ ಟ್ಯೂನಲ್ಲೂ ಹೇಳಿ ಅದನ್ನು ಕ್ಲಿಯರ್ ಮಾಡ್ಕೋಬೋದು.
ಹ್ಮ್ ಹೌದು. ಓಕೆ, ಫೈನಲಿ ಇವಾಗ ನೀವು ಏಜೆನ್ಸಿಗೆ ನಿಮ್ಮ ಪೇಜ್ನ ಕೊಡ್ಬೋದಾ ಇಲ್ವಾ?
ಹಾಂ
ಕೊಡ್ತೀರಾ? ಗ್ರೋ ಆಗ್ತೀನಿ, ನೀವು ಕೊಡ್ಲಿಲ್ಲ ಅಂದ್ರೆ ಇವಾಗ ಏಜೆನ್ಸಿಯವರು ಒಪ್ಲಿಲ್ಲ, ಅಕಸ್ಮಾತ್ ನಾನೇ ಒಪ್ಲಿಲ್ಲ ಅನ್ಕೊಳ್ಳೋಣ, ಅವಾಗ ನೀವೇ ಓನ್ ಅದಕ್ಕೆ ಏನ್ ಎಫರ್ಟ್ ಬೇಕೋ ಅದನ್ನ ಹಾಕಿ ಗ್ರೋ ಆಗಿ, ನಮ್ಮ ಕಡೆಯಿಂದ ಏನ್ ಸಪೋರ್ಟ್ ಬೇಕು ಮಾಡ್ತೀವಿ. ಓಕೆ, ಇವೆಂಟ್ ಇವಾಗ ಜಾಯ್ನ್ ಆದಾಗ್ಲೂ ಆಫ್ಟರ್ the event ಅಂದ್ರೆ ನೀವು ಕೋರ್ಸ್ ಕಂಪ್ಲೀಟ್ ಆದ್ಮೇಲೂ ನಮ್ಮ ಕಡೆಯಿಂದ ಸಪೋರ್ಟ್ ಬೇಕು. ಏನಾದ್ರು ಹೇಳೋದಿದ್ಯಾ? ಮೈನಸ್ ಪಾಯಿಂಟ್ ಏನಾದ್ರು ಹೇಳಿ, ಫ್ರಾಡ್ ಏನಾದ್ರು ಅದ್ರ ಬಗ್ಗೆ.
ಆ ಥರ ಏನೂ ಅನ್ನಿಸ್ತಾ ಇಲ್ಲ ಸರ್.
ಇಲ್ಲ ಯಾರು ಜಾಯ್ನ್ ಆಗ್ಬೇಡಿ ಅಂತ ಹೇಳಿ ತುಂಬಾ ಕಷ್ಟ ಕೊಡ್ತೀವಾ, ಆರ್ಗ್ಯೂ ಮಾಡ್ತೀವಾ?
ಅವರೇ ಇಲ್ಲ ಸರ್, ಅದು ಒಂದು ಅರ್ಥ ಆಗಲ್ಲ.
ಹ? ತುಂಬಾ ಕಷ್ಟ ಇದೆ. ನಾವಂತಲ್ಲ, ನಮ್ ಟ್ರೈನರ್ಸ್ ಇಲ್ಲೇ ಇದ್ದಾರೆ ಎಲ್ರು ಕೂಡ. ತುಂಬಾ ಕಷ್ಟ ಇದೆ ಇಲ್ಲಿ. ಸುಮ್ನೆ ಬಂದೆ ಹೋದೆ ಅನ್ನೋ ತರ ಆಗಲ್ಲ. ಅಲ್ಲಿ ನೋಡಿ, ನಾನು ಮತ್ತೆ ಮಾತಾಡ್ಸ್ತೀನಿ ನಮ್ಮ ಟ್ರೈನರ್ಸ್ನು ಕೂಡ. ಇದು ಎಂಡಲ್ಲಿ ತುಂಬಾ ಕಷ್ಟ ಇದೆ. ಯಾಕೆ ಕಷ್ಟ ಇದೆ ಅಂತ ಅಂದ್ರೆ, ಮೋಸ್ಟ್ ಇಂಪಾರ್ಟೆಂಟ್ ಗೆಲ್ಬೇಕು ನೀವು. ನಿಮ್ ಕನ್ಸನ್ನ ನನ್ಸ್ ಮಾಡ್ಕೋಬೇಕು. ನಮ್ಗೆ ಎಷ್ಟು ಗೊತ್ತಿದೆ ಅದೆಷ್ಟು.
ಇಲ್ಲ ಸರ್, ನೀವು ಹೇಳಿದ್ರು ಅವರು ನೀವು ಆ ಥರ ಕೊಡಲ್ಲ ಅಂತ ಸರ್.
ಬೇಡ ಮೇಡಮ್, ಬೇಡ ಮೇಡಮ್.
ಸರ್ ಇಷ್ಟೊತ್ತಲ್ಲಿ ಕೂತಿದ್ದಾರೆ ಅನ್ನೋಕ್ಕೆ ಲೈವ್ ಪ್ರೂಫ್ ಇದೆ ಅಲ್ಲ ಸರ್.
ಏನ್ ಗೊತ್ತಾ, ನಾವು ಇಲ್ಲಿ ಏನಾಗ್ಬಿಡ್ತಿದೆ, ಮೋಸ ಮಾಡೋರು ನಾವು.
ಸರ್ ಹಾಗೇನಾದ್ರೂ ಇದ್ದಿದ್ರೆ
ಮೇಡಮ್ ನೋಡಿ, ಇವಾಗ ಹನ್ನೊಂದು ಗಂಟೆ ಮೋಸ ಮಾಡ್ತೀವಿ, ಸೇರ್ಬೇಡಿ. ಯಾರು ಯಾಕೆ ಕಾಲ್ ಮಾಡ್ತಾ ಇದೀರ? ಎಷ್ಟು ಎಂಕ್ವೈರಿ ಬರ್ತಾ ಇದೆ. ಹಾ, ಇಲ್ಲಿ ನೋಡಿ, ನಾಲ್ಕು ಎಂಕ್ವೈರಿ ಬಂದಿದೆ. ಹಾ, ಈ ಈ ಬ್ಯಾಚ್ ಅಲ್ಲಿ ನಾವು ರಿಜೆಕ್ಟ್ ಮಾಡಿರೋರು ಎಷ್ಟು ಹೇಳಿ ನೋಡಿ. ಎಂಕ್ವೈರೀಸ್ಗಳು ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ, ಬನ್ನಿ ಹತ್ರ ಲೈವ್. ಹಾ ನೋಡಿ, ಎಲ್ಲ ಇದೆಲ್ಲ ಯಾರ್ದು? ನಮ್ ಕಾಲಲ್ಲ, ಎಂಕ್ವೈರಿ ಕಾಲು. ವಾಟ್ಸಪ್ ತೋರಿಸ್ತೀನಿ ನೋಡಿ. ಯಾರ ನಂಬರು ಸೇವ್ ಮಾಡಿಲ್ಲ ಕೆಲವರು. ಇಲ್ಲಿ ನೋಡಿ, ಯಾರ ನಂಬರು ಸೇವ್ ಮಾಡಿಲ್ಲ. ಏನಕ್ಕೆ ಹೇಳಿ? ಇಂಟ್ರೆಸ್ಟ್ ಇರೋರು ಮಾತ್ರ, ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಇಲ್ಲ. ಲಾಸ್ಟ್ ಕ್ವಶನ್ ಮೇಡಮ್ ಕೇಳ್ಕೊಡಿ. ಮೇಡಮ್, ಇಲ್ಲಿ ಯಾರನ್ನಾದ್ರು ಫ್ರೆಂಡ್ ಮಾಡ್ಕೊಂಡಿದ್ದೀರಾ? ನಂಬರ್ ಎಕ್ಸ್ಚೇಂಜ್ ಆಗಿದ್ಯಾ?
ಅದೇ ಅವತ್ತು ರೂಟ್ ಗೊತ್ತಿಲ್ಲ ಅಂತ Ranjita ma'am.
Ranjita ma'am, okay. ಅವರು ಬರೋದು ಎಂಟನೇ ಮೈಲಿಯಿಂದ. ಅವರು ಮೊನ್ನೆ ವರ್ಕು ಹೆಂಗ್ ಮಾಡಿದ್ರು ಹೇಳಿ ಮ್ಯಾಮ್?
ಚೆನ್ನಾಗಿ ಮಾಡಿದ್ರು ಸರ್, ಚೆನ್ನಾಗಿ ಮಾಡಿದ್ರು.
ಹಾ, ಚೆನ್ನಾಗಿ ಮಾಡಿದ್ರ?
ಹಾಂ, ಚೆನ್ನಾಗಿ ಚೆನ್ನಾಗಿ ರೆಸ್ಪೆಕ್ಟ್ ಮಾಡ್ತಾರೆ.
ಅವ್ರು ಹೇಗೆ ರೆಸ್ಪೆಕ್ಟ್ ಮಾಡ್ತಾರೆ ಹೇಗೆ? ನೀವು ಅಲ್ಲಿ ಹತ್ರದಿಂದ ನೋಡಿದೀರ, ನೀವು ಸೆಲ್ಫಿ ಅವರು ಸೆಲ್ಫಿ ಕ್ಲಿಕ್ ಮಾಡಿ ಚೆನ್ನಾಗಿ ಮಾಡ್ತಾರೆ, ಗೈಡ್ ಮಾಡ್ತಾರ?
ಹಾಂ ಹಾಂ ಚೆನ್ನಾಗಿ ಮಾಡ್ತಾರೆ ಸರ್. ಹಾಂ ಮಾಡ್ತಾರೆ ಸರ್, ಏನೇ ಅರ್ಥ ಆಗಿಲ್ಲ ಅಂದ್ರೆ.
ನಾ ಯಾಕೆಂದ್ರೆ ಒಂದ್ ಎರಡ್ ಮೂರ್ ಕ್ಲಾಸು ಅವರು ಫಸ್ಟ್ ಬಂದ್ರೆ ಆಮೇಲೆ ನೀವು ಬಂದ್ರಿ, ನಿಮ್ಗೆ ಗೈಡ್ ಮಾಡ್ತಾರ ಪ್ರಾಪರ್?
ಹಾಂ ಮಾಡ್ತಾರೆ ಸರ್. ನೀವು ಅವತ್ತು ರೂಟ್ ಗೊತ್ತಾಗಿಲ್ಲ ಅನ್ನೋದಕ್ಕೆ ಅವ್ರು ಅವತ್ತು ಬಂದಿರಲಿಲ್ಲ, ಅವ್ರ ಹಸ್ಬೆಂಡ್ ಜೊತೆ ಏನೋ ಬಂದರು ಅನ್ಸುತ್ತೆ.
ಹಾ,
ನೀವು ಕಾಲ್ ಮಾಡೋಕ್ಕಿಂತ ನಾಲ್ಕೈದು ಸಲ ಅವರು ಫೋನ್ ಮಾಡಿದರು ಸರ್, ಎಲ್ಲಿದ್ದೀರಾ, ಬಸ್ ಸಿಗ್ತಾ ಇಲ್ಲ, ರೂಟ್ ಗೊತ್ತಾಗ್ತಾ ಇಲ್ಲ, ಗೊತ್ತಾಗಿಲ್ಲ ಅಂದರೆ ಕಾಲ್ ಮಾಡಿ ಅಂತ.
very good, very good. Proud of you, proud of you Ranjita ma'am, thank you so much. ನೋಡಿ, ಇನ್ಸ್ಟಿಟ್ಯೂಟಲ್ಲಿ ಬರೋರೆಲ್ಲ ನಾನು ಸಕ್ಸಸ್ ಮಾಡ್ತೀನಿ ಅಂತ ಹೇಳಲ್ಲ. ಯಾರಿಗ ಇಂಟ್ರೆಸ್ಟ್ ಇರುತ್ತೆ ಅದನ್ನ ನೋಡ್ಕೊಂಡು ಅರ್ಥ ಮಾಡ್ಕೋಬೇಕು. ನನಗೂ ಅರ್ಥ ಆಗ್ಬೇಕು ಇವ್ರನ್ನ ಗ್ರೋ ಮಾಡ್ಬೋದು. ಪರ್ಸನಲ್ ಅಟೆನ್ಷನ್ ಅಂದ್ರೆ ಏನು, ಪರ್ಸನಲ್ ಬ್ರ್ಯಾಂಡ್ ಅಂದ್ರೆ ಏನು, ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಆ ತಾಳ್ಮೆಯಿಂದ ಕಲ್ತ್ಕೋಬೇಕು.
ಅದನ್ನೇ ನಾವು ಹೇಳ್ಕೊಡೋದು, ಅದನ್ನ ಹೇಳ್ಕೊಡ್ತೀವಿ. ಇನ್ನ ಇನ್ನ ಆರ್ಗ್ಯೂ ಡಿಸ್ಕಷನ್ ಬರಲಿ, ಇನ್ನ ನಾನು ಆ ದುಡ್ಡಲ್ಲಿ ಎಲ್ಲೆಲ್ಲಿ ಆ್ಯಡ್ ಸೆನ್ಸ್ ಮಾಡಬೇಕು, ಟ್ರೋಲ್ ಹೆಂಗ್ ಮಾಡಿಸ್ಬೇಕು, ಇದನ್ನೆಲ್ಲ ಹೇಳ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡೋಣ. ಎಷ್ಟೊಂದು ಜನ ನಮ್ಮ ಯೂಟ್ಯೂಬರ್ಸ್ ಆಗಲಿ, ಟ್ರೋಲ್ ಪೇಜ್ಗಳಾಗಲಿ, ಎಷ್ಟೊಂದು ಜನ ಟ್ಯಾಲೆಂಟ್ ಪೀಪಲ್ಗಳಿದ್ದಾರೆ. ಅವರೆಲ್ಲ ಇಂಥ ಕಂಟೆಂಟ್ನ ಹುಡುಕ್ತಾ ಇರ್ತಾರೆ, ಅದನ್ನ ಹೆಂಗ್ ರೀಚ್ ಔಟ್ ಮಾಡಬೇಕು ಅಂತ. ಅವ್ರಿಗೂ ಒಂದು ಫೈನಾನ್ಷಿಯಲ್ ಕಂಡೀಷನ್ ಇರುತ್ತೆ, ಅವ್ರಿಗೂ ನಾವು ಒಂದು ಬಜೆಟ್ ಕೊಡೋಣ, ಪಬ್ಲಿಸಿಟಿ ಮಾಡೋಣ ಅನ್ನೋ. ಒಂದು ನೂರು ಜನ ಐವತ್ತು ಜನ ಟ್ರೈನ್ ಮಾಡಬೇಕು ಅನ್ನೋ ಮೈಂಡ್ ಸೆಟ್ ಏನಿಲ್ಲ. ಹತ್ತು ಜನ ಮಾಡಿದ್ರು ನೀಟಾಗಿ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಅವ್ರಿಗೆ ಫ್ಲೋ ಆಗಲಿ ಅನ್ನೋ ಉದ್ದೇಶ. ಏನಾದ್ರು ಹೇಳೋದಿದ್ರೆ ಲೈವಲ್ಲಿ ಫೈನಲ್ ಆಗಿ ಮೈನಸ್ ಆಗಿ ಹೇಳಿ ಇನ್ಸ್ಟಿಟ್ಯೂಟ್ ಬಗ್ಗೆ ಏನಾದ್ರು ಕ್ಲೋಸ್ ಮಾಡ್ಬಿಡೋಣ.
ಇಲ್ಲ ಸರ್, ಏನೂ ಇಲ್ಲ ಸರ್, ಏನೂ ಇಲ್ಲ.
ಯಾಕೆ ಇಷ್ಟೊಂದು ತಲೆನೋವು, ಇಷ್ಟೊಂದು ಆರ್ಗ್ಯೂ, ಆರಾಮಾಗಿ events ಮಾಡ್ಕೊಂಡಿರೋಣ ಅಂತ.
ಇಲ್ಲ ಸರ್, ಇಲ್ಲ.
ಬೇಕಾ ಮೇಡಮ್ ಇನ್ಸ್ಟಿಟ್ಯೂಟ್ ಕನ್ನಡ ಜನತೆಗೆ, ಕನ್ನಡಿಗರಿಗೆ, ಕನ್ನಡಿಗೋಸ್ಕರ ಈ ಇನ್ಸ್ಟಿಟ್ಯೂಟ್ ಬೇಕಾ?
ಬೇಕು ಸರ್, ಬೇಕು ಸರ್.
ಯಾಕೆ ಬೇಕು ಮೇಡಮ್? ಕ್ಲೋಸ್ ಮಾಡೋಣ.
ಇಲ್ಲ ಸರ್, ಬೇಕು.
ಈ ಬ್ಯಾಚ್ ಮಾಡಿ ಕ್ಲೋಸ್ ಮಾಡ್ಬಿಟ್ರೆ ಹೆಂಗಿರುತ್ತೆ?
ಯಾಕಂತಂದರೆ ಇನ್ನು ಕೆಲವೊಬ್ರು ಕಲಿಯಂಥವ್ರು ಇರ್ತಾರಲ್ಲ ಸರ್, ಸ್ಟೂಡೆಂಟ್ಗಳು ಆಸೆ ಇಟ್ಕೊಂಡಿರ್ತಾರೆ, ಏನೋ ಡ್ರೀಮ್ ಇಟ್ಕೊಂಡಿರ್ತಾರೆ, ಅಚೀವ್ ಮಾಡ್ಬೇಕಂತ ಇಟ್ಕೊಂಡು ಅಂದ್ಕೊಂಡಿರ್ತಾರೆ, ಅಂಥವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಏನಕ್ಕೆ ಬೇಕು ಮೇಡಮ್ ಇಂಥ ಇನ್ಸ್ಟಿಟ್ಯೂಟು? ಅಯ್ಯೋ, ಹಾ ನೋಡಿ ಓನರ್ ಹೆಂಗಿದೀನಿ ನೋಡಿ, ಬರೇ ಬೈತೀನಿ, ಬರೇ ಲೈವ್ ಬರ್ತೀವಿ.
ಬೇಕು ಸರ್.
ಹಾ ಬೇಡ ಮ್ಯಾಮ್, ಕ್ಲೋಸ್ ಮಾಡಿದ್ರೆ ಹೆಂಗಿರುತ್ತೆ?
ಏನು ಇಲ್ಲ ಸರ್, ಕ್ಲೋಸ್ ಏನು ಮಾಡಬೇಡಿ sir.
Thank you, thank you ಮಾತಾಡಿದ್ದಕ್ಕೆ.
Okay, thank you sir.
ಸೇಫಾಗೆ ನಾನು ಕ್ಯಾಬ್ ಮಾಡಿ ಕಳಿಸ್ತೀನಿ. ಒಂದು ಐದು ಹತ್ತು ನಿಮಿಷ ಆಯಿತು. ಮೇಡಮ್ ಬನ್ನಿ ಮೇಡಮ್, ಹೇಳಿ. ಸಿಸ್ಟರ್ಸ್ ಬಾಂಡಿಂಗಲ್ಲಿ ಇವರೊಬ್ಬರೇ ಫಸ್ಟ್ ಜಾಯ್ನ್ ಆಗಕ್ಕೆ ಬಂದಿದ್ದ, ಆಮೇಲೆ ಇವರು ಬಂದಿದ್ದಾರೆ. ವೆರಿ ಗುಡ್ ಇಂಪ್ರೂವ್, ತುಂಬ ಚೆನ್ನಾಗಿ ಆಗ್ತಿದೆ. ಈ ಒಂದು ಡಿಸ್ಕಷನ್ ಏನು ಅನ್ನಿಸ್ತು ನಿಮಗೆ
ಸರ್? ಏನು ಅನ್ಸಿಲ್ಲ, ಅವರಿಗೂ ಕ್ಲಾರಿಟಿ ಸಿಕ್ಕಿಲ್ಲ, ನಿಮಗೂ ಕ್ಲಾರಿಟಿ ಸಿಕ್ಕಿಲ್ಲ ಅಷ್ಟೇ.
ಇವಾಗ ಫೈನಲಲ್ಲಿ? ಲೈವ್ ತ್ರೀ ಇದು ನಡೀತಾ ಇರೋದು.
ಯಾವಾಗ ಯಾವಾಗ ಬಂದು ನಾವು ಮಾತಾಡಿದ್ದಷ್ಟೇ ಸರ್.
ಹೌದು,
ಅದೇ ಅವ್ರು ಅವ್ರೇನು ಅನ್ಕೊಂಡ್ರು
ಈಗ ನಿಮ್ಗೇನು ಇವಾಗ ನಾನು ಒಂದು ಹೇಳ್ತೀನಿ, ಬಿಸ್ನೆಸ್ ಅಂದರೆ ಒಂದು ಪ್ರೆಸೆಂಟೇಷನ್ ವೈಸ್ ಆಗಲಿ, ಒಂದು ಕನ್ವಿನ್ಸಿಂಗ್ ಸ್ಕಿಲ್ ಆಗಲಿ, ಯಾರ ಜೊತೆ ಹೇಗೆ ಬಿಸ್ನೆಸ್ ಮಾಡ್ತಿದ್ದೀರಾ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ರಕ್ಷಿತಮ್ಮ?
ಇಂಪಾರ್ಟೆಂಟ್ ಆಗುತ್ತೆ ಸರ್. Because ಯಾರ ಜೊತೆ ಹೋಗಿ ಬಿಸ್ನೆಸ್ ಮಾಡೋಕ್ಕಾಗಲ್ಲ, ಸುಮ್ಮನೆ ಏನು ಎರ್ರಬಿರಿ ಏನೋ ಮಾತಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ಜಾಸ್ತಿನೇ ಇಂಪಾರ್ಟೆಂಟ್.
ಇಲ್ಲ, ಇವಾಗ ಪ್ರೆಸೆಂಟೇಷನ್ ಇಂಪಾರ್ಟೆಂಟ್ ಆಗುತ್ತಾ? ವಾಯ್ಸ್ ಟೋನ್, ಪ್ರೆಸೆಂಟೇಷನ್ ಎಲ್ಲ ಯಾಕೆ ಇಂಪಾರ್ಟೆಂಟ್?
ಈ ಡಿಸ್ಕಷನಲ್ಲೇ ಗೊತ್ತಾಯಿತು ಸರ್. ಮೇ ಬಿ ನೀವು ಮತ್ತು ಅವರು ನಿಧಾನ ಮಾತಾಡಿದಿದ್ರೆ ಟೆನ್ ಓ ಕ್ಲಾಕ್ ನಾನು ಲೈವ್ ಸ್ಟಾರ್ಟಿಂಗ್ ಮುಂಚೆನೇ ಹೇಳಿದೆ ಸರ್, ನನಗೆ ಟೈಮ್ ಆಯಿತು ಅಂತ. ನೀವು ಹೇಳಿದ್ರಿ ನನಗೆ ಹತ್ತು ನಿಮಿಷ ಅಂತ. ಮೇ ಬಿ ಹತ್ತು ನಿಮಿಷ ಅಂತ ಹೇಳಿದ್ರೆ ಹತ್ತು ಗಂಟೆ ಅಂತ ಹೇಳಿದ್ರು. ಆಲ್ರೆಡಿ ಟೆನ್ ಓ ಕ್ಲಾಕ್ ಆಗಿದೆ.
ಹಾಂ,
ಮೇ ಬಿ ನಿಧಾನಕ್ಕೆ ಮಾತಾಡಿದರೆ ಒನ್ ಅವರಿಗೆ ಮುಗ್ದೋಗೋದು ಅನ್ಸುತ್ತೆ. ಟೆನ್ ಓ ಕ್ಲಾಕ್ ಆಯಿತು,
ಒನ್ ಅವರು ಬೇಕಾಗಿಲ್ಲ ಅಂತ ನನ್ನ ಅಭಿಪ್ರಾಯ.
ಮೇ ಬಿ ಮುಗ್ದೋಗಿರೋದು ಅನ್ಸುತ್ತೆ. ನೀವು ಅದೇ ಮಾತು, ಅವರು ಅದೇ ಮಾತು ಆಡಿ ಆಡಿ ಇಷ್ಟೊತ್ತವರೆಗೂ ಆಯಿತು.
ಫೈನಲ್ ಕರೆಕ್ಟ್.
ನಾವಿನ್ನೂ ಇಲ್ಲೇ ಕೂತಿದ್ದೀವಿ, ಮಾತಾಡ್ದವ್ರು ಎದ್ದೋದ್ರು
Conclusion ಏನು ಏನು ಇವಾಗ?
ಸರ್. ಏನಿಲ್ಲ, ವೇ ಆಫ್ ಟಾಕಿಂಗ್ ಕೂಡ ಅಷ್ಟೇ ಸಖತ್ ಇಂಪಾರ್ಟೆಂಟ್ ಆಗುತ್ತೆ ಸರ್. ವೇ ಆಫ್ ಟಾಕಿಂಗು ಯಾರ ಜೊತೆ ಆದರೂ ಮಾತಾಡಲಿ, ಬಿಸ್ನೆಸ್ ಅಂತಲ್ಲ, ಪರ್ಸ್ನಲ್ಲಾಗೂ ಅಷ್ಟೇ.
ಹೌದಾ? ಹ್ಮ್ ಹ್ಮ್.
ಪರ್ಸ್ನಲ್ ಆಗು ಅಷ್ಟೇ, ನಾವು ಹೇಗೆ ಮಾತಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಇವಾಗ ಫೈನಲ್ ಏನಂದರೆ ನಾನು ಮಾರ್ಕೆಟಿಂಗ್ ಕಂಟಿನ್ಯೂ ಮಾಡ್ತೀನಿ ಸರ್. ಇವಾಗ ಏನಾಗೋಗ್ಬಿಟ್ಟಿದೆ, it's okay. Wedding ಒಂದು ಏನು ಮಾಡಿದ್ದೀರಾ ಅದು ಹೈಡ್ ಮಾಡಿ, ಇಷ್ಟು ದಿನ ಆಗಿದ್ದು ಪೋಸ್ಟ್ ಮಾಡಿ, ಅದಾದಮೇಲೆ ವೆಡ್ಡಿಂಗ್ದು ಪೋಸ್ಟ್ ಮಾಡಿ ಸರ್. ಅದಾದಮೇಲೆ ಇವಾಗ ಮುಂದೆ ಏನಾಗುತ್ತೆ ಡೇ ಬೈ ಡೇ ಅದು ಪೋಸ್ಟ್ ಮಾಡ್ತಾ ಹೋಗಿ ಅಷ್ಟೇ.
ಯಾಕೆ ನಿಮ್ಗೆ ಕ್ವಿಟ್ ಮಾಡಬೇಕು ಅಂತ ಅನ್ಸಿಲ್ಲ?
Because ನನಗೆ ಹಿಂದೆ ಆಗಿರೋದನ್ನ ಮಾತಾಡೋಕ್ಕೆ ಇಷ್ಟ ಇಲ್ಲ ಸರ್. ಹಿಂದೆ ಆಗಿರೋದನ್ನ ಇವಾಗ ಕುತ್ಕೊಂಡು ಮಾತಾಡ್ಬಿಟ್ರೆ ಅದು ಮತ್ತೆ ಬರಲ್ಲ. ಅಲ್ಲೇನಾಗಿದೆ ಮಿಸ್ಟೇಕು ಕರೆಕ್ಷನ್ ಮಾಡ್ಕೊಂಡು ಮುಂದೆ ಹೋಗ್ಬೇಕು ಅನ್ನೋದಷ್ಟೇ ನನಗೆ.
ಓಕೆ, ಈಗ ನಾವು ಕೊಟ್ಟಿರೋಂಥ amount eighteen thousand, four thousand ನಾವು ಪೇ ಮಾಡಿದ್ವಿ, ಫೋರ್ಟೀನ್ ತೌಸಂಡ್ ನಾವು ಫ್ರಾಡ್ ಮಾಡಿದ್ರೆ ಅದರಿಂದ ಏನು ಸಿಗ್ಬೋದು ನನಗೆ? ಒಂದು ಕ್ವಶನ್.
ಅವಾಗ ಏನು ಸಿಗುತ್ತೆ ಸರ್? ಕೋಟಿ ಕೋಟಿಗಟ್ಟಲೆ ಲಾಸ್ ಲಾಸ್ ಆಗಿದೆ ಅಂತ ಹೇಳಿದ್ದೀರಾ. ಬಟ್ ಏನಂದರೆ ನೀವು ಹೇಳಿದ್ದೀರಲ್ಲ ಸರ್, ಆ ಪ್ಲ್ಯಾನ್ ಇದೆ ಈ ಪ್ಲ್ಯಾನ್ ಇದೆ ಅಂತ, ನೋಡೋಣ ಮುಂದೆ ಏನಾಗುತ್ತೆ ಅನ್ನೋದಷ್ಟೇ.
ಹ್ಮ್
ಹ್ಞೂ
ಮೋಸ್ಟ್ ಇಂಪಾರ್ಟೆಂಟ್ ಇದರಲ್ಲಿ ಪೇಷನ್ಸ್ ಇಂಪಾರ್ಟೆಂಟ್ ಆಗುತ್ತೆ ಅಂತೀರಾ?
ಹಾಂ ಸರ್, ಪೇಷನ್ಸ್ ಇಲ್ಲದೆ ನೀವು ನಿಧಾನಕ್ಕೆ ಮಾತಾಡ್ತಾಯಿದ್ರು, ಅವರು ನಿಧಾನಕ್ಕೆ ಮಾತಾಡ್ತಾಯಿದ್ರು, ಮುಗ್ದೋಗಿರೋದು ಅನಿಸುತ್ತೆ. ಇಷ್ಟೊತ್ತವರೆಗೂ ಡಿಲೇ ಆಗಿದ್ದೆ ಅದಕ್ಕೆ, ವೇ ಆಫ್ ಟಾಕಿಂಗ್ ಮತ್ತು ಪೇಷನ್ಸ್.
ಯಾವ ಥರ ಬಿಸ್ನೆಸ್ ಮಾಡ್ತೀವಿ, B to B, B to C, B to B to C ಇದೆಲ್ಲ ಹೇಳ್ತಾ ಇರ್ತಿಲ್ಲ, ತುಂಬಾ ಇಂಪಾರ್ಟೆಂಟ್ ಆಗುತ್ತಾ? ಇವಾಗ ನಾವು ಲಾಸ್ಟ್ ಒಂದು ವೆಡ್ಡಿಂಗ್ ಮಾಡ್ತೀವಿ, ಅದು ಸುಮ್ಮನೆ ಕ್ಲೈಂಟ್ ಇಂದ ಹೋದ್ರೆ ನಮ್ಗೆ ಅಷ್ಟು ಫ್ರೀಡಮ್ ಸಿಗುತ್ತಾ ವರ್ಕ್ ಮಾಡಕ್ಕೆ?
ಇಲ್ಲ ಸರ್,
ಡೇಟಾ ಕ್ಲಿಕ್ ಮಾಡಕ್ ಬಿಡ್ತಾರ?
ಇಲ್ಲ ಇಲ್ಲ ಬಿಡಲ್ಲ.
ಯಾಕೆ ಬಿಡಲ್ಲ ಮೇಡಮ್?
Because ಅವ್ರಿಗೂ ಇದೇ ಆದಂಥ ರೂಲ್ಸ್ಗಳಿರುತ್ತೆ. ಇದು ನೀವು B to B Gagan sir ಜೊತೆಗೆ ಟೈಅಪ್ ಆಗಿರೋದಕ್ಕೆ, ನೀವು ಗಗನ್ ಸರ್ ಜೊತೆ ಕ್ಲೋಸ್ ಇರೋದಕ್ಕೆ ನಮಗೆ ಅಲ್ಲಿ ಫ್ರೀಡಮ್ ಆಗಿ ಓಡಾಡೋಕ್ಕೆ, ಮತ್ತು ನಾವೇನು ಅವ್ರೇನು ಕೆಲಸ ಹೇಳಿದ್ರು ಅಷ್ಟೇ ಮಾಡಿದ್ವಿ. ನಾವೆಲ್ಲೆಲ್ಲಿ ಏನೇನು ಅಬ್ಸರ್ವ್ ಮಾಡಬೇಕಿತ್ತು ರೆಸಾರ್ಟ್ ಫುಲ್ ಓಡಾಡಿಕೊಂಡು ಅಲ್ಲೇನು ಅಬ್ಸರ್ವ್ ಮಾಡೋಕ್ಕೆ ಫ್ರೀಯಾಗಿ ಬಿಟ್ಟರು. ಇಲ್ಲ ಅಂತ ಅಂದಿದ್ರೆ ಬೇರೆ ಕಡೆಯಿಂದ ಹೋಗಿದ್ರೆ ನಾವು ಅದೇ ಕೆಲಸ ಮಾಡ್ಕೊಂಡು ಅಲ್ಲೇ ಇರಬೇಕಾಗಿತ್ತು, ಆ ಥರ.
ಹ್ಮ್ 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 ಅರುಣ್ ಸರ್ ತುಂಬಾ ಆರ್ಗ್ಯೂ ಮಾಡ್ತಾರೆ, ಸುಮ್ಮನೆ ಬೈತಾರೆ, ಇದೆಲ್ಲ ಬೇಕಾ ಮೇಡಮ್? ಈಗ ನೀವು ಆಸ್ ಎ ಗರ್ಲ್ ಇಷ್ಟು ದೂರ ಹೋಗ್ಬಿಟ್ಟು ಇದು ಲಾಸ್ಟ್ವರೆಗೂ ನಿಮ್ಮನ್ನೇ ನಾವು ಲೈವಲ್ಲಿ ಇಟ್ಕೊಂಡಿದೀವಿ ನೋಡಿ.